ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ, ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ. ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ, ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ. ಮಳೆಯನ್ನು ತಾರದ ಬಿಳಿ ಮೋಡವಾಗಿ ಬಾಳೆಲ್ಲ ಬರಿದು ಬರಿದು, ಊಳಿಗದ ಆಳು ಕಟುಕನ ಕುರಿಯು ಬಲಿಯಾಗೋ ಬಂಗಾರಿಯು. ಮಳೆಯನ್ನು ತಾರದ ಬಿಳಿ ಮೋಡವಾಗಿ ಬಾಳೆಲ್ಲ ಬರಿದು ಬರಿದು, ಊಳಿಗದ ಆಳು ಕಟುಕನ ಕುರಿಯು ಬಲಿಯಾಗೋ ಬಂಗಾರಿಯು. ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ, ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ. ಒಲವಿನಲಿ ಸುಖವು ಸ್ನೇಹದಲ್ಲಿ ಹಿತವು ಬಾಳಲ್ಲಿ ಸಂತೋಷವು, ಎಲ್ಲರೊಂದಾಗಿ ಸರಸದಲ್ಲಿ ಇರಲು ನೆಲೆಸುವುದು ಸುಖ ಶಾಂತಿಯು. ಒಲವಿನಲಿ ಸುಖವು ಸ್ನೇಹದಲ್ಲಿ ಹಿತವು ಬಾಳಲ್ಲಿ ಸಂತೋಷವು, ಎಲ್ಲರೊಂದಾಗಿ ಸರಸದಲ್ಲಿ ಇರಲು ನೆಲೆಸುವುದು ಸುಖ ಶಾಂತಿಯು, ನೆಲೆಸುವುದು ಸುಖ ಶಾಂತಿಯು. ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ, ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ. ಅರಿವಿನ ದೀಪ ಬೆಳಕನ್ನು ತರಲಿ ಹರುಷದಲ್ಲಿ ಬಾಳುತ್ತಿರಲಿ, ಮರೆಯುತ್ತ ಮೌನ ಕೋಗಿಲೆಯು ಹಾಡಿ ತಾರೆಗಳು ಮಿನುಗುತ್ತಿರಲಿ. ಅರಿವಿನ ದೀಪ ಬೆಳಕನ್ನು ತರಲಿ ಹರುಷದಲ್ಲಿ ಬಾಳುತ್ತಿರಲಿ, ಮರೆಯುತ್ತ ಮೌನ ಕೋಗಿಲೆಯು ಹಾಡಿ ತಾರೆಗಳು ಮಿನುಗುತ್ತಿರಲಿ, ತಾರೆಗಳು ಮಿನುಗುತ್ತಿರಲಿ. ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ, ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ.
ಅಪವಾದದಿಂದ ಬಳಲಿದನು ಹರಿಯು ತಪ್ಪಿರದೆ ಸೀತಾ ದೇವಿಯು ತಪ್ಪಲಾರದು ಎಂದು ಹಣೆಲಿಖಿತವೆಂದು ಅರ್ಪಣೆಯು ಹರಿಚರಣದಿ. ಅಪವಾದದಿಂದ ಬಳಲಿದನು ಹರಿಯು ತಪ್ಪಿರದೆ ಸೀತಾ ದೇವಿಯು ತಪ್ಪಲಾರದು ಎಂದು ಹಣೆಲಿಖಿತವೆಂದು ಅರ್ಪಣೆಯು ಹರಿಚರಣದಿ, ಅರ್ಪಣೆಯು ಹರಿಚರಣದಿ. ಮನದಲ್ಲಿ ಮೂಡುವ ಸಂಶಯ ವಿಷವು ಅನುಮಾನ ಹುಳಿಯ ಹಿಂಡಿ ಅನುರಾಗದಿಂದ ಅರಳಿರುವ ಬದುಕು ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ, ಕಾನನದ ಮುಳ್ಳು ಹಾದಿ.